ವೀಕ್ಷಕರೇ, ಭಗವಂತ ಶ್ರೀಕೃಷ್ಣ ಹೇಳ್ತಾನೆ, ಮನಸ್ಸಿಗೆ ಮದ ಏರಿದಾಗ ಸ್ಮಶಾನದಲ್ಲಿ ತಿರುಗಾಡಿ ಬರಬೇಕಂತೆ. ಯಾಕಂದರೆ ಅಲ್ಲಿ ನಾನು ನನ್ನಿಂದನೇ ಎಲ್ಲ ಅಂತ ಮೆರೆದವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿರ್ತಾರೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಮಕರ ರಾಶಿಯವ್ರಿಗೆ ಸಾಡೇಸಾತಿ ಮುಗ್ದಿದೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಲು ಯಾವ ಸೂತ್ರಗಳನ್ನು ಪಾಲಿಸಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಲಾಂಗ್ ಟರ್ಮ್ ಗೋಲ್ ಸೆಟ್ ಮಾಡ್ಕೋಬೇಕು. ಯಾವುದೇ ಕಾರ್ಯಕ್ಕೂ ಮುನ್ನ ಹೇಗೆ ಪ್ಲಾನ್ ಮಾಡಬೇಕು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮ ಗುರಿ ತಲುಪೋದಕ್ಕೆ ಏನೇನು ಸಂಪನ್ಮೂಲಗಳು ಬೇಕು ಅನ್ನೋದನ್ನು ಪಟ್ಟಿ ಮಾಡಿ, ನಿಮ್ಮ ಕೆಲಸಗಳನ್ನು ಸಣ್ಣ ಭಾಗಗಳಾಗಿ ವಿಂಗಡಣೆ ಮಾಡಿ ನೀವು ನಿರ್ವಹಣೆ ಮಾಡೋ ಹಾಗೆ ಇರಬೇಕು. ಯಾಕಂದರೆ ಯಶಸ್ಸು ಅನ್ನೋದು ರಾತ್ರೋರಾತ್ರಿ ಸಿಗೋದಿಲ್ಲ ನಿಮಗೆ, ನಿರಂತರವಾಗಿ ಪರಿಶ್ರಮ ಹಾಕಬೇಕಾಗತ್ತೆ. ನಾವು ನಮ್ಮ ಪ್ಲಾನನ್ನು ಕಾರ್ಯರೂಪಕ್ಕೆ ತಂದಾಗ ಮಾತ್ರ ನಮಗೆ ಯಶಸ್ಸು ಸಿಗುತ್ತೆ. ನಿಮ್ಮ ಹತ್ರ ಎಷ್ಟೇ ನಾಲೆಡ್ಜ್ ಇದ್ರೂ ಅದನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿಲ್ಲ ಅಂದರೆ ಏನೂ ಉಪಯೋಗ ಆಗೋದಿಲ್ಲ ಅಲ್ವಾ? ಉದಾಹರಣೆಗೆ, ನೀವು ಗೌರ್ಮೆಂಟ್ ಜಾಬ್ ತಗೋಬೇಕು ಅಂತ ಗುರಿ ಇಟ್ಕೊಂಡಿದ್ರೆ ಎಕ್ಸಾಮಲ್ಲಿ ಪಾಸ್ ಆಗೋದಕ್ಕೆ ಏನೇನೆಲ್ಲ ಬುಕ್ಸ್ ಓದಬೇಕು, ನಿಮ್ಮ ಓದಿನ ವೇಳಾಪಟ್ಟಿ ಹೇಗಿರಬೇಕು, ಒಂದು ದಿನಕ್ಕೆ ಎಷ್ಟು ಸಮಯ ಓದಿಗಾಗಿ ಮೀಸಲಿಡಬೇಕು ಅನ್ನೋದನ್ನೆಲ್ಲ ಪಟ್ಟಿ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಂದಾಗ ಯಶಸ್ಸು ಅನ್ನೋದು ತಾನಾಗೇ ಸಿಗುತ್ತೆ. ಕೆಲವೊಮ್ಮೆ ನಿಧಾನ ಆಗುತ್ತೆ ಅಷ್ಟೇ. ನಿಮ್ಮ ಪ್ರಯತ್ನದಲ್ಲಿ ಸೋಲಾದಾಗ ಮತ್ತೊಮ್ಮೆ ಪ್ರಯತ್ನ ಪಡಬೇಕು ವಿನಃ ಪ್ರಯತ್ನ ಪಡೋದನ್ನೇ ನಿಲ್ಲಿಸಬಾರ್ದು. ಯಾಕೆಂದರೆ ನಿಮ್ಮ ರಾಶಿ ಅಧಿಪತಿ ಶನಿಯಾಗಿರೋದ್ರಿಂದ ನಿಮಗೆ ನಿಧಾನವಾಗಿ ಯಶಸ್ಸು ಸಿಗುತ್ತೆ. ಆದರೆ ಲಾಂಗ್ ಟರ್ಮ್ ಗೋಲ್ ಇಟ್ಕೋಬೇಕು ನೀವು. ಎರಡನೇದಾಗಿ, ನಿಮಗೆ ಯಾವುದು ಸುಲಭವಾಗಿ ಸಿಗೋದಿಲ್ಲ, ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ ನೀವು. ನಿಮ್ಮಲ್ಲಿ ತುಂಬ ಜನ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾನೆ ತಮ್ಮ ವೃತ್ತಿ ಜೀವನ ಶುರು ಮಾಡಿರ್ತೀರ. ನಿಮಗೆ ಧೈರ್ಯ, ಸಾಹಸ ಅನ್ನೋದು ಹುಟ್ಟಿನಿಂದನೇ ಬಂದಿರುತ್ತೆ. ನೀವು ದೈಹಿಕವಾಗಿ ಕೂಡ ತುಂಬ ಶಕ್ತಿವಂತರಾಗಿರ್ತೀರ. ಬೇರೆಯವರು ಯಾವುದೋ ಒಂದು ಕೆಲಸ ಮಾಡೋದಕ್ಕೆ ಹೆದರ್ಕೋತಾರಲ್ಲ, ನೀವು ಆ ಕೆಲಸವನ್ನು ಧೈರ್ಯದಿಂದ ಮಾಡಿ ಮುಗಿಸ್ತೀರ. ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಒಬ್ಬ ಕರ್ಮಯೋಗಿಯ ರೀತಿ ಕೆಲಸ ಮಾಡಬೇಕು ನೀವು. ಯಾಕೆಂದರೆ ನಿಮಗೆ ಯಾರೇ ಮೋಸ ಮಾಡಿದರೂ ನಿಮ್ಮ ಪರಿಶ್ರಮ ನಿಮ್ಮನ್ನು ಕೈ ಬಿಡೋದಿಲ್ಲ. ಕಾಯಕವೇ ಕೈಲಾಸ ಅನ್ನೋ ಹಾಗೆ ನಿಮ್ಮ ಕೆಲಸವನ್ನು ಶ್ರದ್ಧೆ ಹಾಗೂ ಭಕ್ತಿಯಿಂದ ಮುಂದುವರಿಸಬೇಕು. ಹಾರ್ಡ್ ವರ್ಕ್ ಮಾಡೋದಕ್ಕೆ ಹೆದರೋದಿಲ್ಲ ನೀವು, ಅದೇ ನಿಮ್ಮ ಶಕ್ತಿ. ಮೂರನೇದಾಗಿ, ರಿಯಲಿಸ್ಟಿಕ್ ಆಗಿರ್ತೀರ ನೀವು. ವಾಸ್ತವದ ಅರಿವಿರುತ್ತೆ ನಿಮಗೆ. ನೀವು ದೊಡ್ಡದಾಗಿ ಕನಸು ಕಾಣಬೇಕು. ನಾನು ತುಂಬ ಜನ ಮಕರ ರಾಶಿಯವರಲ್ಲಿ ಗಮನಿಸಿದ್ದೀನಿ, ದೊಡ್ಡ ಹುದ್ದೆಗೆ ಹೋಗುವಂಥ ಸಾಮರ್ಥ್ಯ ಇದ್ರೂ ಸಣ್ಣ ಪುಟ್ಟ ಕೆಲಸಕ್ಕೇನೆ ತೃಪ್ತಿ ಪಟ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ. ಅವರ ಪರಿಸ್ಥಿತಿನೂ ಹಾಗೇ ಇರುತ್ತೆ. ಯಾಕಂದರೆ ನಿಮಗೆ ಸಹಾಯ ಮಾಡೋರು ಯಾರೂ ಇರಲ್ಲ. ತೋಳದ ರೀತಿ ಯಾರಿಗೂ ತಲೆಬಾಗದೆ ಒಬ್ಬಂಟಿಯಾಗಿ ಹೋರಾಟ ಮಾಡಬೇಕಾಗತ್ತೆ. ಯಾಕೆಂದರೆ ನಿಮ್ಮ ರಾಶಿಲಿ ಗುರು ನೀಚ ಆಗುತ್ತೆ. ಬೇರೆಯವರಿಂದ ಸಲಹೆ ತಗೊಳ್ಳೋದು ಇಷ್ಟ ಆಗಲ್ಲ ನಿಮಗೆ. ನಿಮ್ಮ ಮನಸ್ಸಿಗೆ ಸರಿ ಅನ್ಸೋದನ್ನು ಮಾಡೋಕ್ಕೆ ಇಷ್ಟಪಡ್ತೀರಾ. ಯಾವುದೇ ಒಂದು ಕೆಲಸನ ಮಾಡಬೇಕು ಅಂದರೆ ಧೈರ್ಯದಿಂದ ಮುಂದೆ ಹೋಗ್ಬಿಡ್ತೀರಾ.
ನಿಮಗೆ ಆನಂತರ ಬರೋ ಸಮಸ್ಯೆಗಳನ್ನು ಎದುರಿಸುವಾಗ ನಿಮ್ಮ ಸಹಾಯಕ್ಕೆ ಯಾರೂ ನಿಲ್ಲೋದಿಲ್ಲ. ಹಾಗೆ ನೀವು ಸಹಾಯ ಕೇಳೋಕ್ಕೆ ಇಷ್ಟನೂ ಪಡಲ್ಲ. ಬೇರೆಯವರ ಬಳಿ ಸಹಾಯ ಕೇಳಬೇಕು ಅಂದರೆ ನಿಮಗೆ ನಿಮ್ಮ ಹೃದಯನ ಹಿಂಡಿದ ರೀತಿ ನೋವಾಗುತ್ತೆ. ಧೈರ್ಯ ಒಳ್ಳೆಯದು, ಆದರೆ ನೆನ್ಪಿಟ್ಕೊಳ್ಳಿ, ಆತುರದ ನಿರ್ಧಾರ ಯಾವತ್ತಿಗೂ ತಗೋಬೇಡಿ. ನಿಮಗೆ ಸಾಮರ್ಥ್ಯ ಹೆಚ್ಚಿದ್ದಾಗ ನೀವು ಕಾಣೋ ಕನಸು ಕೂಡ ದೊಡ್ಡದಾಗೇ ಇರಬೇಕು. ನಾಲ್ಕನೇದಾಗಿ, ನಿಮಗೆ ಗೌರವ ಮರ್ಯಾದೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಸುಳ್ಳು ಹೇಳೋರು, ಮಾತಿಗೆ ತಪ್ಪುವಂಥವ್ರು, ಈ ರೀತಿ ವ್ಯಕ್ತಿಗಳನ್ನು ನಿಮ್ಮ ಕಾರ್ಯಕ್ಷೇತ್ರದಿಂದ ದೂರ ಇಡಿ. ನಿಮ್ಮ ಗೌರವ ಮರ್ಯಾದೆಗೆ ಯಾವತ್ತಿಗೂ ಚ್ಯುತಿ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ. ಯಾಕೆಂದರೆ ಸಮಾಜದಲ್ಲಿ ಎತ್ತರದ ಸ್ಥಾನಕ್ಕೆ ತಲುಪಬೇಕು ಅಂದರೆ ಒಳ್ಳೆ ಹೆಸರು ಇರಬೇಕು. ಆವಾಗ ಜನ ನಿಮ್ಮನ್ನು ನಂಬ್ತಾರೆ. ಮಕರ ರಾಶಿ ಬಚಕ್ರದಲ್ಲಿ ಹತ್ತನೇ ರಾಶಿಯಾಗಿರುತ್ತೆ. ಹತ್ತನೇ ಮನೆ ಅಂದರೆ ಹೆಸರು, ಕೀರ್ತಿ, ಪ್ರತಿಷ್ಠೆ. ಮಕರ ರಾಶಿಯವರು ಯಾವಾಗ ಹೆಸರು ಮಾಡ್ತೀರೋ ಅವತ್ತಿಂದನೇ ನಿಮಗೆ ಒಂದು ರೀತಿ ರಾಜಯೋಗ ಶುರುವಾಗುತ್ತೆ. ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ ಅಂತ ಹೇಳ್ಬೋದು. ಹೆಸರು ಮಾಡಿದರೆ ಹಣ ತಾನಾಗೆ ಬರುತ್ತೆ ಅಲ್ವಾ? ಆದ್ದರಿಂದ ನಿಮ್ಮ ಹೆಸರಿಗೆ ನೀವು ತುಂಬ ಪ್ರಾಮುಖ್ಯತೆ ಕೊಡಲೇಬೇಕು. ನಾನು ಆವಾಗಲೇ ಹೇಳಿದಂಗೆ ನಿಮಗೆ ಶಕ್ತಿ ಸಾಮರ್ಥ್ಯ ಹೆಚ್ಚಾಗೇ ಇರುತ್ತೆ. ಹಾಗಂತ ಎಲ್ಲವನ್ನ ನೀವೊಬ್ಬರೇ ನಿಭಾಯಿಸೋದಕ್ಕೆ ಹೋದಾಗ ನಿಮ್ಮ ಕೆಲಸದ ವೇಗ ಕಡಿಮೆ ಆಗಿಬಿಡುತ್ತೆ. ಆದ್ದರಿಂದ ನಿಮ್ಮ ನಂಬಿಕಸ್ಥರ ಒಂದು ಟೀಮ್ ಬಿಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿದಾಗ ನೀವು ಬೇರೆಯವರಿಗೆ ಸಹ ಕೆಲಸ ಕೊಟ್ಟಂತೆ ಆಗುತ್ತೆ, ಹಾಗೆ ನಿಮ್ಮ ವರ್ಕ್ಲೋಡ್ ಕೂಡ ಕಡಿಮೆ ಆಗುತ್ತೆ. ಇಷ್ಟೆಲ್ಲ ಮಾಡಿದ್ರೂ ನಿಮಗೆ ಸಕ್ಸಸ್ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಜಾತಕದಲ್ಲಿ ಶನಿ ಚೆನ್ನಾಗಿರಲ್ಲ ಅಥವಾ ನಿಮ್ಮ ಹತ್ತನೇ ಮನೆ ಚೆನ್ನಾಗಿರಲ್ಲ. ನೀವು ನಿಮ್ಮ ಸ್ವಯಂ ಪ್ರಗತಿ ಕಡೆ ಗಮನ ಕೊಡಿ, ಸ್ಕಿಲ್ಸ್ ಡೆವಲಪ್ ಮಾಡ್ಕೊಳ್ಳಿ. ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಯಶಸ್ವಿ ಆಗಬೇಕು ಅಂದರೆ ನಿರಂತರವಾಗಿ ಅಪ್ಡೇಟ್ ಆಗ್ತಾನೇ ಇರಬೇಕು. ಸೆಲ್ಫ್ ಮಾಸ್ಟರ್ ಆಗಬೇಕು ನೀವು. ಯಾಕಂದರೆ ನೀವು ಯಾರಿಂದನೂ ಸಲಹೆ ತಗೊಳ್ಳೋದಿಲ್ಲ, ನಿಮ್ಮ ಅನುಭವದ ಆಧಾರದ ಮೇಲೆ ನಿರ್ಧಾರ ತಗೋತೀರಾ. ಕೆಲವೊಮ್ಮೆ ಒಂಟಿತನ ಕಾಡುತ್ತೆ ನಿಮಗೆ. ಜೀವನನ ಒಂದ್ಸರಿ ಹಿಂದಿರುಗಿ ನೋಡಿದ್ರೆ ನನ್ನವರು ಅಂತ ಯಾರೂ ಇಲ್ವಲ್ಲ ಅನಿಸುತ್ತೆ. ಈ ಜೀವನ ಅಂದಮೇಲೆ ಒಳ್ಳೆಯದು ಕೆಟ್ಟದು ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸಬೇಕಾಗತ್ತೆ. ವೀಕ್ಷಕರೇ, ನಿಮಗೆ ಭಾವನೆಗಳ ಕೊರತೆ ಇರುತ್ತೆ ಅಥವಾ ನಿಮಗೆ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ತುಂಬ ಪ್ರಾಕ್ಟಿಕಲಾಗಿ ಆಲೋಚನೆ ಮಾಡ್ತೀರಾ. ಪರ್ಸನಲ್ ಲೈಫ್ಗಿಂತ ಪ್ರೊಫೆಷನಲ್ ಲೈಫ್ಗೆ ಅತಿಯಾಗಿ ಪ್ರಾಮುಖ್ಯತೆ ಕೊಡ್ತೀರಾ. ಬೇರೆಯವರು ನಿಮ್ಮನ್ನು ತಪ್ಪಾಗಿ ತಿಳ್ಕೊತಾರೆ ಅಂತೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಅವರ ತಿಳುವಳಿಕೆ ಎಷ್ಟಿದೆಯೋ ಅಷ್ಟು ಅವರು ನಿಮ್ಮ ಬಗ್ಗೆ ತಿಳ್ಕೊಂಡಿರ್ತಾರೆ. ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಅಲ್ವಾ? ನೀವು ನಿಮ್ಮ ಜೀವನದ ಪ್ರಯಾಣನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.